ಮಂಡ್ಯ ತಾಲ್ಲೂಕಿನ ಬೂದನೂರು ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿ ಸಾಮಾಗ್ರಿ ಖರೀದಿಯಲ್ಲಿ ಅಕ್ರಮ ಹಾಗೂ ಭ್ರಷ್ಟಾಚಾರ ಎಸಗಿರುವ ಕುರಿತು ನಗರದಲ್ಲಿ ಲೋಕಾಯುಕ್ತಕ್ಕೆ ಸ್ವಂತಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಸಂಚಾಲಕ ಬಿ.ಕೆ.ಸತೀಶ್ ದೂರು ನೀಡಿದರು. ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಅಧ್ಯಕ್ಷೆ ಮಾನಸ ಹಾಗೂ ಪಿಡಿಒ ವೈ.ಎಸ್. ವಿನಯ್ ಕುಮಾರ್ ಅವರು 2024-25ನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿಯ ನೀರು ಸರಬರಾಜು ಸಾಮಾಗ್ರಿ ಖರೀದಿಯಲ್ಲಿ ಸರ್ಕಾರದ ಪಾರದರ್ಶಕ ನಿಯಮ ಪಾಲಿಸದೆ ಅಕ್ರಮ ಎಸಗಿರುವುದಲ್ಲದೆ ಹೆಚ್ಚಿನ ಹಣ ಪಾವತಿ ಮಾಡಿ ಸಾಮಾಗ್ರಿ ಖರೀದಿ ಮಾಡಿರುವುದು ಸ್ಪಷ್ಟವಾಗಿದೆ ಎಂದು ಸತೀಶ್ ರವರು ಆರೋಪ ಮಾಡಿದ್ದಾರೆ.
ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಕಳೆದ 24-25ನೇ ಸಾಲಿನಲ್ಲಿ ನಡೆಸಿರುವಂತಹ ಖರೀದಿ ಮತ್ತು ಸಾಮಗ್ರಿ ಖರೀದಿಗಳ ಒಂದು ಭ್ರಷ್ಟಾಚಾರದ ವಿರುದ್ಧ ಇವತ್ತು ನಾವು ಲೋಕಾಯುಕ್ತಕ್ಕೆ ದೂರನ್ನು ನೀಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಏನು ಅವರೇ ದರಪಟ್ಟಿನಲ್ಲಿ ವಿಧಿಸಿರೋ ನಿಯಮವಾದ ತೆರಿಗೆಯನ್ನು ಒಳಗೊಂಡಂತೆ ದರಪಟ್ಟಿಯನ್ನು ತಗೋಬೇಕು. ಅವರು ತೆರಿಗೆ ಬಿಟ್ಟು ಮತ್ತೆ ತೆರಿಗೆಯನ್ನು ವಿಧಿಸಿ ಇವರೇ ಅನುಮೋದನೆ ಮಾಡಿರೋ ಹಣಕ್ಕೆ ಹೆಚ್ಚುವರಿ ತೆರಿಗೆಯನ್ನು ಪಾವತಿ ಮಾಡಿದ್ದಾರೆ. ಇದರಲ್ಲಿ ಲಕ್ಷಾಂತರ ರೂಪಾಯಿ ಗೋಲ್ಮಾಲ್ ಆಗಿದೆ, ಅಕ್ರಮ ಭ್ರಷ್ಟಾಚಾರ ಆಗಿದೆ. ಈ ಸಂಬಂಧಪಟ್ಟಂತೆ ಗಮನ ಸೆಳೆದಿದ್ದೇವೆ. ಆಮೇಲೆ ಬಹುತೇಕ ಲೋಕಲ್ನಲ್ಲಿ ಐಟಮ್ಗಳನ್ನ ಖರೀದಿ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಆದಂತಹ ಏನು ಸಾಮಾನ್ಯ ಸಭೆ ನಡವಳಿ ಇಲ್ಲ, ಏನಿಲ್ಲ. ಆಮೇಲೆ ಅದಕ್ಕೆ ಏನು ಪಾವತಿ ಮಾಡಿರುವಂತಹ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಿರುವಂತಹ ಯಾವುದೇ ಒಂದು ದಾಖಲೆಗಳು ಕೂಡ ಇಲ್ಲ. ಇನ್ನು ಉಳಿದಂತೆ ಇವರು ಮಾಡಿರುವಂಥದ್ದು, ಇವರು ತಂದು ಬಿಲ್ ಮಾಡಿರುವಂಥ ಬಹುತೇಕ ಬಿಲ್ಗಳು GST ಪಾವತಿಯಾಗಿಲ್ಲ ಅನ್ನೋದು ನಮಗೆ ಮೇಲ್ನೋಟ ಕಂಡು ಬಂದಿದೆ. ಇದರ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತರಿಗೆ ತನಿಖೆಯ ಸಂದರ್ಭದಲ್ಲಿ ಪೂರಕ ದಾಖಲೆಗಳನ್ನು ಒದಗಿಸೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಈ ಸಂಬಂಧ ದೂರು ನೀಡಿದ್ದೀವಿ. ಏನು ಈ ಆಡಳಿತ ಮಂಡಳಿ ಈ ದುರಾಡಳಿತದಲ್ಲಿ ತೊಡಗಿರೋಕ್ಕೆ ಈ ಜಿಲ್ಲಾ ಪಂಚಾಯತ್ ಯಾರಾದರೂ ಕ್ರಮ ತಗೊಳ್ಳೋದು ಹಿನ್ನೆಲೆಯಲ್ಲಿ ನಾವು ಇವತ್ತು ಲೋಕಾಯುಕ್ತದ ಬಾಗಿಲನ್ನು ತಟ್ಟಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.